ಹಾಯ್ ಫ್ರೆಂಡ್ಸ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿರಬೇಕು. ನೋಡಿ, ಇವತ್ತು ನಾನು ಅಕ್ಕಿ ತರಿ, ಅಕ್ಕಿ ತರಿ ಅಲ್ಲ ಸಾರಿ, ಅಕ್ಕಿ ಹಿಟ್ಟು ಮತ್ತು ರವೆ ಎರಡು ಬಳಸಿ ರೊಟ್ಟಿ. ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಕರಿಬೇವು ಎರಡರ ಒಂದರಲ್ಲೇ ಇದೆ. ಮತ್ತು ಹಸಿಮೆಣ್ಸಿಕಾಯಿ ಸಣ್ಣದಾಗಿ ಹಚ್ಕೊಂಡಿದ್ದೀನಿ. ಇದು ಪಾಲಕ್ ಸೊಪ್ಪು, ಪಾಲಕ್ ಸೊಪ್ಪನ್ನು ತೊಳೆದು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಕೊಬ್ಬರಿ, ತೆಂಗಿನಕಾಯಿ ತುರಿ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ನಾವು ಒಂದು ಪಾತ್ರೆಗೆ ಹಾಕೊಳ್ಳೋಣ. ಈಗ ಇದಕ್ಕೆ ರವೆ ಹಾಕೊಳ್ಳೋಣ, ಒಂದು ಕಪ್ಪು ರೊಟ್ಟಿಗೆ ಚಿರೋಟಿ ರವೆ, ಅಕ್ಕಿ ಹಿಟ್ಟು ಒಂದು ಕಪ್, ಮತ್ತು ಕೊತ್ತಂಬರಿ ಸೊಪ್ಪು, ಕರಿಬೇವು, ಪಾಲಕ್ ಸೊಪ್ಪು, ಹಸಿಮೆಣಸಿನ್ಕಾಯಿ, ತೆಂಗಿನ ತುರಿ, ಇದಕ್ಕೆ ಈಗ ಸ್ವಲ್ಪ ಕಡಲೆಬೇಳೆ, ಅದಕ್ಕೆ ಸ್ವಲ್ಪ ಜೀರಿಗೆ, ಸ್ವಲ್ಪ ಉಪ್ಪು ಇದನ್ನೆಲ್ಲ ಹಾಕಿ ಈಗ ಮಿಕ್ಸ್ ಮಾಡ್ಕೋಬೇಕು. ಎಲ್ಲ ಕಲಿಸ್ಕೊಂಡಿವಲ್ವ, ಈಗ ಸ್ವಲ್ಪ ಸ್ವಲ್ಪ ನೀರು ಹಾಕೊಂಡು ಗಟ್ಟಿಯಾಗಿ ಕಲಿಸ್ಕೊಳ್ಳುವ. ರವೆ ಎಲ್ಲ ಅಳ್ಳತ್ತೆ. ಇವತ್ತು ಸಬ್ಸಿಗೆ ಸೊಪ್ಪು ಸಿಕ್ಕಲಿಲ್ಲ, ಪಾಲಕ್ ಇತ್ತು ತೊಗೊಂಡು ಬಂದಿದ್ದೆ. ಅದಕ್ಕೆ ಪಾಲಕ್ ಹಾಕಿ ಮಾಡ್ತಾಯಿದ್ದೀನಿ ಇವತ್ತು ರೊಟ್ಟಿನ. ರವೆ ಅಕ್ಕಿ ತರಿ ಬಳಸಿ ಮಾಡೋದು. ರವೆ ರೊಟ್ಟಿ ಹಾಕಿದ್ದೀನಿ ಒಂದು ಸಲ.
ತಟ್ಲಿಕ್ಕೆ ನಮಗೆ ಎಷ್ಟು ಬೇಕೋ ಅಷ್ಟು ಈ ಥರ ಕಲಿಸ್ಕೋಬೇಕು. ಇದನ್ನು ಕಲಸಿದೆ, ಸ್ವಲ್ಪ ಹೊತ್ತು ಬಿಡೋಣ. ಸಾರಿ ಫ್ರೆಂಡ್ಸ್, ಇದಕ್ಕೆ ನಾವು ಒಂದು ಐಟಮ್ ಮಿಸ್ ಮಾಡಿದ್ದೀವಿ, ಅಂದರೆ ಈರುಳ್ಳಿ. ಸಾರಿ, ಮರ್ತೋಯ್ತು, ಅದು ಆ ಕಡೆ ಇಟ್ಟಿದ್ನಲ್ಲ ಅದಕ್ಕೆ. ಈಗ ಕಲಿಸ್ಕೊಳ್ಳೋಣ. ಈಗ ಚಟ್ನಿ ರೆಡಿ ಮಾಡ್ಕೊಳ್ಳುವ. ಸಾರಿ, ಒಂದೊಂದು ಟೈಮ್ ಆಗಿಬಿಡುತ್ತೆ. ತೆಂಗಿನ ತುರಿ, ಎರಡು ಹಸಿಮೆಣ್ಸಿಕಾಯಿ, ಸ್ವಲ್ಪ ಪುದೀನ ಸೊಪ್ಪು, ಒಂದೆರಡು ಮೂರು ಬೆಳ್ಳುಳ್ಳಿ, ಸ್ವಲ್ಪ ಹುಣಸೆಹಣ್ಣು, ಇದು ಸ್ವಲ್ಪ ಉಪ್ಪು ಅಷ್ಟೇ. ಬರೀ ತೆಂಗಿನಕಾಯಲ್ಲಿ ಮಾಡೋಣ ಇವತ್ತು ಚಟ್ನಿನ. ಹ್ಞೂ ಚಟ್ನಿ ರುಬ್ಕೊಬಂದಿದ್ದೀನಿ. ಆಯಿತು ಚಟ್ನಿ. ಈಗ ರೊಟ್ಟಿ ಮಾಡುವ. ಚಟ್ನಿಗೆ ಒಂಚೂರು ಸಣ್ಣ ಒಗ್ಗರಣೆ, ಎಣ್ಣೆ ಹಾಕಿ ಮತ್ತು ಇದು ಹಾಕಿದ್ದೀನಿ. ಸ್ವಲ್ಪ ಕಡಲೆಬೇಳೆ ಹಾಕೊಳ್ಳೋಣ. ಸ್ವಲ್ಪ ಒಣಮೆಣ್ಸಿನ್ಕಾಯಿ, ಎರಡು ತುಂಡು ಕರಿಬೇವು. ಚಟ್ನಿಗೆ ಒಗ್ಗರಣೆ ರೆಡಿ. ಒಲೆ ಮೇಲೆ ಹಂಚಿಟ್ಟಿದ್ದೀನಿ, ಕಾಯ್ತಾ ಇರಲಿ. ರೊಟ್ಟಿ ತಟ್ಕೊಳ್ಳುವ. ರೊಟ್ಟಿ ತಟ್ಕೊಳ್ಳೋಣ. ನಿಮ್ಗೆ ಎಷ್ಟು ತೆಳ್ಳಗೆ ಬೇಕೋ ಅಷ್ಟು ನಿಧಾನಕ್ಕೆ ತಟ್ಕೋಬೇಕು. ನನಗೆ ಇವತ್ತು ಯಾಕೋ ಆರೋಗ್ಯ ಸರಿಯಿಲ್ಲ, ಸ್ವಲ್ಪ ಶೀತ ಆಗಿದೆ.
ಆಯಿತು, ಕಾದಿದೆ. ಹೆಂಚು ಮೇಲೆ ಬಂತು. ಸ್ವಲ್ಪ ಬೇಯಲಿ, ಮೇಲೆಲ್ಲ ಚೆನ್ನಾಗಿ ಕವರಾಗಿ ಬೇಯುತ್ತೆ. ಬೇಕಾದರೆ ಎಣ್ಣೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಏನು ತಪ್ಪಿಲ್ಲ. ರೊಟ್ಟಿ ರೆಡಿ. ಅದಕ್ಕೆ ನಾನು ಸಾಸ್ ಸಾಸ್ ಮಾಡೋಣ ಅಂತ ಇದು ಸಾಗು ಮಾಡೋಣ ಅಂತ ಇದೆ, ಸಾರಿ ಟೈಮಿಲ್ಲ, ಅದಕ್ಕೋಸ್ಕರ ನಾನು ರೊಟ್ಟಿ ಮಾಡ್ಕೊಳ್ತಾಯಿದ್ದೀನಿ. ಯಾಕೆಂದರೆ ಅದಕ್ಕೆ ಈರುಳ್ಳಿ, ಹಸಿಮೆಣ್ಸಿಕಾಯಿ, ಕಡಲೆಬೇಳೆ, ಜೀರಿಗೆ, ಕಾಯಿ ಎಲ್ಲ ಹಾಕಿರ್ತೀವಲ್ಲ, ಹಾಗೆ ತಿನ್ಕೋಬೋದು. ಚಟ್ನಿ ಅವಶ್ಯಕತೆಯೇ ಇರಲ್ಲ, ಅದಕ್ಕಾಗಿ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ರೊಟ್ಟಿ. ಅಕ್ಕಿ ಹಿಟ್ಟು ಹಾಕಿದ್ದೀವಲ್ವ, ಅಕ್ಕಿ ಹಿಟ್ಟಲ್ಲೂ ಮಾಡ್ಬೋದು. ಒಂದು ಸ್ವಲ್ಪ ರವೆ ಇತ್ತಲ್ಲ ಅಂದ್ಬಿಟ್ಟು ಮಾಡಿ ಇನ್ನೂ ಸ್ವಲ್ಪ ಹಾಕಬೇಕದು. ಆಗಿದೆ, ತೆಗೆದುಬಿಡೋಣ. ನೋಡಿ ಫ್ರೆಂಡ್ಸ್, ರೊಟ್ಟಿ ಎಷ್ಟು ಚೆನ್ನಾಗಿ ಬಂದಿದೆ. ಬಿಸಿ ರೊಟ್ಟಿಗೆ ಚಟ್ನಿ ಚೆನ್ನಾಗಿರುತ್ತೆ, ತಿಂದುಬಿಡೋಣ. ಎಷ್ಟು ಸ್ಮೂತ್ ಆಗೈತೆ. ತೆಂಗಿನಕಾಯಿ ಎಲ್ಲ ಹಾಕಿದ್ದೀವಲ್ಲ, ಹಾಗೆ ತಿನ್ಬೋದು. ಹ್ಞೂ ಉಪ್ಪು ಸಪ್ಪೆ ಖಾರ ಎಲ್ಲ ಚೆನ್ನಾಗಿದೆ. ಕೊನೆವರೆಗೂ ವೀಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾರು ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬರ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. Thank you, ಧನ್ಯವಾದ.